ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಮ್ಯಾಜಿಕಲ್ ಸ್ಕ್ವೇರ್ನಲ್ಲಿ ಪವರ್ ನಂಬರ್ ಐದು ಹಾಗೂ ಆರು ಇದು ಬಂದರೆ ಹೇಗಿರತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನೋಡೋಣ. ಒಂದು ವೇಳೆ ಐದು ಪವರ್ ನಂಬರ್ ಆಗಿದ್ದರೆ ಅವರಲ್ಲಿ ಅವರು ಬಹಳಷ್ಟು ಬುದ್ಧಿವಂತರಾಗಿರ್ತಾರೆ, ಬಹಳಷ್ಟು ವಿಷಯಗಳನ್ನು ತಿಳಿದಿದ್ದು, ಬಹಳಷ್ಟು ಕೆಲವೊಮ್ಮೆ ಬಹಳಷ್ಟು ಅಧ್ಯಯನ ಮಾಡ್ದಿದ್ರು ಒಂದು ವ್ಯಾವಹಾರಿಕ ತಿಳುವಳಿಕೆ ಇವರಿಗೆ ಚೆನ್ನಾಗಿರುತ್ತೆ. ಇವರು ಯಾವುದೇ ಕೆಲಸವನ್ನು ತಮ್ಮ ಬುದ್ಧಿವಂತಿಕೆಯಿಂದನೇ ಮಾಡ್ತಾರೆ. ಇವರಿಗೆ ಬೇರೆ ಶಕ್ತಿ ಅಂತ ಇರಲ್ಲ, ಆದರೆ ಬುದ್ಧಿವಂತಿಕೆ ಇವರ ದೊಡ್ಡ ಶಕ್ತಿಯಾಗಿರುತ್ತೆ. ಆದರೆ ಇವರು ಬುದ್ಧಿವಂತಿಕೆಯಿಂದ ಒಂದು ಹಂತದವರೆಗೆ ಬಂದಿರ್ತಾರೆ, ತಮ್ಮ ಬುದ್ಧಿವಂತಿಕೆಯ ಬಲದಿಂದನೇ ಬಂದಿರ್ತಾರೆ, ಒಂದು ಹಂತವನ್ನು ತಲುಪಿರ್ತಾರೆ. ಆ ನಂತರ ಅವರು ಆ ಹಂತದಿಂದ ಮುಂದಿನ ಹಂತಕ್ಕೆ ಹೋಗೋಕ್ಕೆ ಸಾಧ್ಯ ಆಗಲ್ಲ. ಯಾವ ಯಾವುದೋ ಬಿಸ್ನೆಸ್ ಮ್ಯಾನ್ ಅಂತ ಅನ್ಕೊಳ್ಳೋಣ, ಒಂದಿಷ್ಟು ಹಂತಕ್ಕೆ ತಲುಪಿರ್ತಾನೆ, ಅಂದರೆ ಹಣ ಗಳಿಸಿರ್ತಾನೆ, ಆ ಹಣ ಗಳಿಕೆಯಿಂದ ಒಂದಷ್ಟು ಬೇರೆ ಬೇರೆ ಬ್ರ್ಯಾಂಚಸ್ ಮಾಡಿರ್ತಾನೆ, ಜೊತೆಗೆ ಒಂದು ಒಳ್ಳೆ ಮನೆ ಕಟ್ಸಿರ್ತಾನೆ, ಅಥವಾ ಈ ರೀತಿ ಅಂದ್ಕೊಳ್ಳೋಣ ಒಂದು ವ್ಯಾವಹಾರಿಕವಾಗಿ. ಆದರೆ ಅವನು ತನ್ನ ಬುದ್ಧಿವಂತಿಕೆಯಿಂದ ಮತ್ತೆ ಮುಂದಕ್ಕೆ ಹೋಗಿರಲ್ಲ, ಅದನ್ನು ನಿಭಾಯಿಸೋದ್ರಲ್ಲೇ ತನ್ನ ಬುದ್ಧಿಯನ್ನು ತೊಡಗಿಸ್ತಾ ಇರ್ತಾನೆ. ಅದನ್ನು ಹೇಗೆ ನಾನು ಮ್ಯಾನೇಜ್ ಮಾಡೋದು, ಇದನ್ನು ಹೇಗೆ ಮ್ಯಾನೇಜ್ ಮಾಡೋದು, ತನ್ನನ್ನು ತಾನು ಬುದ್ಧಿವಂತ ಅಂತ ಅಂದ್ಕೊಂಡು ಅಷ್ಟಕ್ಕೆ ಸೀಮಿತಗೊಳಿಸ್ಕೊಂಡ್ಬಿಟ್ಟಿರ್ತಾನೆ. ಆದರೆ ಅವರು ತಮ್ಮ ಬುದ್ಧಿಯನ್ನು ಒಂದು ಪ್ಲ್ಯಾನ್ ಮಾಡಿ ಇನ್ನಷ್ಟು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದ್ರೆ ಮುಂದೆ ಅವರು ಬಹಳ ವಿಧವಾಗಿ ಬೆಳೆಯೋದಕ್ಕೆ ಸಾಧ್ಯ. ಅದು ಕೇವಲ ವ್ಯಾವಹಾರಿಕವಾಗಿ ಬೆಳಿಬೇಕು ಅಂತಲ್ಲ, ಆದರೆ ಅವರ ಬುದ್ಧಿವಂತಿಕೆಯ ಒಂದು ಪ್ರಯೋಜನ ಅನೇಕರಿಗೆ ಸಿಗುತ್ತೆ, ಅದು ಸಾಮಾಜಿಕವಾಗಿಯೂ ಸಿಗುತ್ತೆ, ದೇಶಕ್ಕೂ ಸಿಗುತ್ತೆ. ಅಂದರೆ ಅವರು ಅದನ್ನು ಸೀಮಿತ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ಈಗ ವ್ಯವಹಾರ ಅಂತಂದರೆ ವ್ಯವಹಾರಕ್ಕಷ್ಟೇ ತಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಕ್ಕಂಥದ್ದು, ಅದರಲ್ಲೂ ಸಹಿತ ಒಂದು ಹಂತದವರೆಗೆ ನಿಂತುಬಿಟ್ಟಿರ್ತಾರೆ. ಅದಕ್ಕೆ ಬುದ್ಧಿವಂತಿಕೆ ಕೇವಲ ವ್ಯವಹಾರಕ್ಕಷ್ಟೇ ಸೀಮಿತ ಅಥವಾ ಬುದ್ಧಿವಂತಿಕೆ ಕೇವಲ ಹಣ ಗಳಿಸೋದಕ್ಕಷ್ಟೇ ಸೀಮಿತ, ಈ ರೀತಿ ಸೀಮಿತ ಮಾಡ್ಕೋಬಾರ್ದು. ಅವರ ಬುದ್ಧಿವಂತಿಕೆಯ ಒಂದು ಪ್ರಯೋಜನ ಅನೇಕರಿಗೆ ಲಭಿಸುವಂತೆ ಅವರು ಮಾಡಿದಾಗ ಅದರಿಂದ ಆ ಒಂದು ಬುದ್ಧಿವಂತಿಕೆಗೆ ಒಂದು ಅರ್ಥ ಬರುತ್ತೆ. ಹೌದು, ಎಷ್ಟು ಬುದ್ಧಿವಂತ ಇದ್ದಾನೆ ಅಂತ ಹೇಳ್ತಾರೆ. ಕೆಲವರು ರ್ಯಾಂಕ್ ಕಳಿಸೋದ್ರಲ್ಲಷ್ಟೇ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಕ್ಕಂಥದ್ದು, ಅಲ್ಲಿಗೆ ಮಾತ್ರ ತೊಡಗಿಸ್ತಕ್ಕಂಥದ್ದು ಅಲ್ಲ.
ಅದಕ್ಕೆ ಇದರ ಒಂದು ಸರಿಯಾದ ರೀತಿಯಲ್ಲಿ ಅವರು ಉಪಯೋಗ ಮಾಡಿಕೊಂಡಾಗ ಅವರಿಗೆ ತಮ್ಮ ಒಳಗಿರುವ ಈ ಒಂದು ಆಂತರಿಕ ಶಕ್ತಿ, ತಮ್ಮ ಪವರ್ ಏನು ಅಂತ ಗೊತ್ತಾಗುತ್ತೆ. ಈಗ ಅವರು ಬುದ್ಧಿವಂತಿಕೆಯನ್ನು ವ್ಯವಹಾರದಲ್ಲಷ್ಟೇ ತೊಡಗಿಸಿದಾಗ, ಓ ಇವನು ವ್ಯವಹಾರದಲ್ಲಿ ತುಂಬ ಬುದ್ಧಿವಂತನಿದ್ದಾನೆ ಅಂತ ಹೇಳ್ತಾರೆ. ಆದರೆ ಬೇರೆ ವಿಷಯದಲ್ಲಲ್ಲ. ಅದಕ್ಕೆ ಸೀಮಿತವಾಗಿ ಇಟ್ಕೊಳ್ಳೋದು ಬೇಡ, ಅದರಲ್ಲೇ ನಿಂತು ಬಿಡೋದು ಬೇಡ. ಅದನ್ನು ಅನೇಕ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಾ ಮುಂದಕ್ಕೆ ಹೋಗೋದು ಒಳ್ಳೆಯದು. ಇನ್ನು ನಂಬರ್ ಸಿಕ್ಸ್, ನಂಬರ್ ಸಿಕ್ಸ್ನವರ ಒಂದು ವಿಶೇಷತೆ ಏನು ಅಂತಂದರೆ, ಇದು ಮೂಲತಃ ಬೈ ಬರ್ತ್ ಬಂದಿರುತ್ತೆ ಈ ಪವರ್ ನಂಬರ್ ಎಲ್ಲ. ಅದಕ್ಕೆ ಅವರ ಒಂದು ವಿಶೇಷತೆ, ಸದಾ ಖುಷಿಯಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ ಇವರು. ಸದಾ ಬೇರೆಯವರನ್ನು ನಗಿಸೋದು, ಅವ್ರ ಜೊತೆಯಲ್ಲಿದ್ದರೆ ಅಳೋರು ಕೂಡ ಖುಷಿಯಲ್ಲಿ ಬರ್ತಾರೆ, ನಗೆಯಲ್ಲಿ ಬರ್ತಾರೆ, ಸದಾ ಹಾಸ್ಯ ಮಾಡ್ತಾ, ಸದಾ ಎಲ್ಲರನ್ನ ಖುಷಿ ಖುಷಿಯಾಗಿಡ್ತಾ, ಸದಾ ಏನಾದರೂ ಒಂದು ಫಂಕ್ಷನ್ ಮಾಡೋಣ, ಅದು ಮಾಡೋಣ, ಅಲ್ಗೋಗೋಣ, ಈ ರೀತಿ ಸದಾ ಉತ್ಸಾಹದಲ್ಲಿ ಇರ್ತಾರೆ, ಲವಲವಿಕೆಯಲ್ಲಿ ಇರ್ತಾರೆ, ಖುಷಿಯಲ್ಲಿ ಇರ್ತಾರೆ. ಇವರಿಗೆ ಶೃಂಗಾರ ಮಾಡ್ಕೊಳ್ಳೋದು ಸಹ ತುಂಬ ಪ್ರಿಯ ಆಗಿರುತ್ತೆ. ಹೆಣ್ಮಕ್ಳು ಅಂತ ಅಷ್ಟೇ ಅಲ್ಲ, ಒಂದು ವೇಳೆ ಗಂಡು ಮಕ್ಕಳು ಬಂದಿದ್ರೆ ಅವರಿಗೆ ಶೃಂಗಾರದ ವಿಷಯದಲ್ಲಿ ಇರ್ಬೋದು, ಅಥವಾ ಮನೆಯಲ್ಲಿ ಹೊಸ ಹೊಸ ವಸ್ತುಗಳನ್ನು ತಂದಿಡೋದು, ಡೆಕೋರೇಷನ್ ಮಾಡೋದು, ಅಥವಾ ಸುಂದರವಾಗಿರುವಂತಹ ಅಟ್ರಾಕ್ಷನ್ ಆಗುವಂತಹ ವಸ್ತುಗಳನ್ನ ತಂದಿಡ್ತಕ್ಕಂಥದ್ದು, ಅಥವಾ ತನ್ನ ಬಳಿ ಇಟ್ಕೊಳ್ತಕ್ಕಂಥದ್ದು. ಅದು ದೊಡ್ಡ ಪ್ರಮಾಣದಲ್ಲೇ ಇರಬೇಕು ಆ ಲಕ್ಸುರಿ ಅಂತ ಏನಿಲ್ಲ, ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿನೂ ಒಂದು ಅವರಿಗೆ ಖುಷಿ ಕೊಡುವಂತಹ ಯಾವುದಾದ್ರೂ ಒಂದು ವಸ್ತುವನ್ನು ಅವರು ತಮ್ಮ ಬಳಿ ಇಟ್ಕೊಳ್ತಕ್ಕಂಥದ್ದು, ಅಥವಾ ಜನರಿಗೆ ಖುಷಿ ಕೊಡ್ತಕ್ಕಂಥದ್ದು, ಅಥವಾ ಖುಷಿ ಕೊಡೋ ವ್ಯಕ್ತಿಯನ್ನ ಜೊತೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ಈ ರೀತಿ ಅಂದರೆ ತನ್ನ ಸುತ್ತಮುತ್ತಲೂ ಇರುವಂತೆ ನೋಡ್ಕೊಳ್ತಕ್ಕಂಥದ್ದು, ಈ ಈ ರೀತಿ ಇವರು ಹೋದಲ್ಲಿ ತಮ್ಮ ಖುಷಿ, ಸಂತೋಷ, ಆನಂದವನ್ನು ಹಂಚ್ತಾ ಇರ್ತಾರೆ. ಯಾರಾದರೂ ಅವ್ರು ಬಂದರು ಅಂತಂದರೆ, ಅವ್ರು ಬಂದ ಅಂತಂದರೆ ಅಲ್ಲೆಲ್ಲ ಕಳೆ, ಅಂದರೆ ಇಡೀ ವಾತಾವರಣ ಚೇಂಜ್ ಆಗಿಬಿಡತ್ತೆ. ಅಂತಹ ಒಂದು ಅದ್ಭುತ ಶಕ್ತಿ ನಂಬರ್ ಸಿಕ್ಸ್ಗಿದೆ. ಆದರೆ ಇವರು ಕಾಲಾನಂತರದಲ್ಲಿ ತಮ್ಮ ಒಂದು ಇದು ಒಂದು ಪವರ್ ಅಂತ ಅವರು ಅನ್ಕೊಂಡಿರಲ್ಲ, ಅದನ್ನು ಸುಲಭವಾಗಿ ಬಿಟ್ಕೊಟ್ಬಿಟ್ಟಿರ್ತಾರೆ. ಯಾವುದೋ ಒಂದು ಪರಿಸ್ಥಿತಿ, ಸಮಸ್ಯೆ, ಒತ್ತಡಕ್ಕೆ ಸಿಲುಕಿ ಅವರು ತಮ್ಮ ಸಮಸ್ಯೆಯನ್ನೇ ಇನ್ನೊಬ್ಬರ ಹತ್ರ ಹೇಳೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿರ್ತಾರೆ. ಇನ್ನೊಬ್ಬರನ್ನ ನಗಿಸುವಂಥದ್ದನ್ನು ಅವರು ಭಾಳ ಕಷ್ಟದ ಪರಿಸ್ಥಿತಿಯೇ ಇರ್ಬೋದು ಅವ್ರಿಗೆ, ಆದರೆ ನಾನು ಮುನ್ ಮೊದಲು ಹೀಗಿದ್ದೆ ಅಲ್ಲ, ಈಗಲೂ ಇರಬಹುದು, ಆ ಶಕ್ತಿಯನ್ನು ತಂದ್ಕೋಬೋದು ಅನ್ನೋದನ್ನು ಮರ್ತು ಬಿಡ್ತಾರೆ.
ಆ ಎಷ್ಟೋ ಒಂದು ನಾವು ನೋಡ್ತೀವಿ ಹಾಸ್ಯವನ್ನು ಮಾಡ್ತಕ್ಕಂಥವ್ರು, ಚಾರ್ಲಿ ಚಾಪ್ಲಿಯನ್ನು ಹೇಳ್ಬೋದು ಅಥವಾ ಅನೇಕರು ಇರ್ಬೋದು. ನಾವು ಅನೇಕ ಹಾಸ್ಯ ಒಂದು ಕಲಾವಿದರನ್ನು ನೋಡ್ತೀವಿ. ಕೊನೆಗೆ ಏನು ಕೇಳ್ತೀವಿ, ಅವರ ಜೀವನದಲ್ಲಿ ಬಹಳ ದುಃಖ ಇತ್ತಂತೆ, ಕಷ್ಟ ಇತ್ತಂತೆ, ಅವರು ಅನೇಕರನ್ನು ನಗಿಸ್ತಿದ್ರಂತೆ ಅಥವಾ ಅವರೇ ಸೂಸೈಡ್ ಮಾಡ್ಕೊಂಡ್ರಂತೆ ಅಂತ ಕೇಳ್ತೀವಿ. ಯಾಕೆ ಯಾಕೆ ಅಂತಂದರೆ ಒಂದು ಹಂತಕ್ಕೆ ಹೋದ ಮೇಲೆ ಅವರು ತಮ್ಮ ಪವರನ್ನು, ಅದು ಒಂದು ಪವರ್ ಅಂತ ಅನ್ ಅನ್ಕೊಳ್ಳಲ್ಲ, ಕೇವಲ ಒಂದು ಕಲೆ ಇದೆ ನನ್ನ ಹತ್ರ ಮಾಡ್ತಿದ್ದೀನಿ ಅಂತ. ಆದರೆ ಅದು ಕೇವಲ ಕಲೆ ಆಗಿರಲ್ಲ. ಅದಕ್ಕೆ ಸೂಕ್ಷ್ಮವಾಗಿ ಇದನ್ನು ಗಮನಿಸ್ಕೊಂಡು, ಅಂದರೆ ದೊಡ್ಡ ಪ್ರಮಾಣದಲ್ಲಿ ಅಂತನೂ ಅಲ್ಲ, ಮನೆಯಲ್ಲೇ ನಗಿಸುವಂಥದ್ದು ಇರ್ಬೋದು. ಕೆಲವರು ಅವನು ತುಂಬ ಹಾಸ್ಯ ಮಾಡ್ತಾನೆ ಅಥವಾ ಅವಳು ತುಂಬ ನಗಿಸ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಕಾಲಾನಂತರದಲ್ಲಿ ಅವರು ಆ ತಮ್ಮ ಕಲೆಯನ್ನು ಅಥವಾ ಆ ಒಂದು ಶಕ್ತಿಯನ್ನು ಕಳ್ಕೊಂಡು ಬಿಡ್ತಾರೆ. ಯಾವುದೋ ಒಂದು ಕಷ್ಟಕ್ಕೆ ಅಥವಾ ದುಃಖಕ್ಕೆ ಸಿಲುಕಿಯೋ ಅದನ್ನು ಅಲ್ಲಿಯೇ ನಿಲ್ಲಿಸ್ಬಿಟ್ಟಿರ್ತಾರೆ. ಆ ನಂತರ ಅದು ಬೆಳೆಯೋದೇ ಇಲ್ಲ. ಅವರು ಎಲ್ಲರೂ ಆಗ ಹೇಳೋ ಪರಿಸ್ಥಿತಿ ಬಂದ್ಬಿಡುತ್ತೆ, ಯಾಕೆ ನೀನು ಹೀಗಾದೆ, ಏನಕ್ಕೆ ಹೀಗಾದೆ, ಮೊದಲು ಹೇಗಿರ್ತಿದ್ದೆ ಅಲ್ಲ, ಈಗ ಯಾಕೆ ಇಷ್ಟು ಬೇಜಾರಾಗಿರ್ತಿದ್ಯಾ, ಸಪ್ಕೆ ಇರ್ತಿದ್ಯಾ, ಯಾವತ್ತೂ ನಗ್ನಗ್ತಾ ಇರೋಳಲ್ಲ, ಏನಾಗಿದೆ ಏನಾಗಿದೆ ಅಂತ. ಆಗ ಇವರಿಗೆ ತಮ್ಮ ಜೀವನದಲ್ಲಿ ಬಂದಿರೋ ಕಷ್ಟನೇ ತುಂಬ ದೊಡ್ಡದಾಗಿ ಕಾಣಿಸುತ್ತೆ, ತಮ್ಮಲ್ಲಿ ಇರುವಂತಹ ಪವರ್ ತುಂಬ ಚಿಕ್ಕದಾಗ್ಬಿಟ್ಟಿರತ್ತೆ. ಅದಕ್ಕೋಸ್ಕರ ಆ ಕಲೆಯನ್ನು ಬಿಡಬೇಡಿ, ಜಾಗೃತ ಮಾಡ್ಕೊಳ್ಳಿ. ಆ ಶಕ್ತಿಯನ್ನು, ಅದನ್ನು ಕೇವಲ ಕಲೆಯಾಗಿಸೋದು ಬೇಡ, ಶಕ್ತಿಯನ್ನಾಗಿ ಅದನ್ನು ಬೆಳೆಸಿ. ಆಗ ಅನೇಕರಿಗೆ ನಿಮ್ಮಿಂದ ಆಗುವಂತಹ ಆ ಒಂದು ಪ್ರಯೋಜನ ಬೇರೆಯವ್ರಿಗೂ ಸಿಗೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಇವತ್ತು ನಗುವವರು ಕಡಿಮೆ ಆಗಿದ್ದಾರೆ. ನಗಲೇಬೇಕಾದಂತಹ ಅನಿವಾರ್ಯತೆಗಾಗಿ ಬೇರೆ ಬೇರೆ ಮನರಂಜನೆಗಳಿಗೆ, ಸಾಧನಗಳಿಗೆ ಮೊರೆ ಹೋಗ್ತಿದ್ದಾರೆ. ಅಂತಂದಮೇಲೆ ಅಲ್ಲೇ ಇಲ್ಲೇ ಕಾಣುವಂತಹ ಹಾಸ್ಯ ನಮ್ಮ ಜೀವನದಲ್ಲಿ ಬೇಕು. ಅದಕ್ಕೆ ತಮ್ಮ ಒಂದು ಈ ಒಂದು ಶಕ್ತಿಯನ್ನು ತಾವು ಬೆಳೆಸಿ. ಕೆಲವರೆಲ್ಲ ಕೇಳಿದ್ದೀರಾ, ಇದನ್ನು ಹೇಗೆ ನಾವು ಈ ಪವರ್ ನಂಬರನ್ನು ಉಪಯೋಗಿಸ್ಕೋಬೇಕು, ಇದನ್ನು ಬರ್ಕೋಬೇಕಾ ಅಥವಾ ಏನು ಮಾಡ್ಕೋಬೇಕು ಅಂತ. ಇದರಲ್ಲಿ ಎರಡು ವಿಧಾನ ಇದೆ. ಒಂದು, ಪವರ್ ನಂಬರನ್ನು ಎಷ್ಟೋ ಒಂದು ವಿಡಿಯೋಗಳಲ್ಲಿ ಹೇಳಿರುತ್ತೆ. ಏನು ಮಾಡ್ತಾರೆ ಅಂತಂದರೆ ತಮ್ಮದಾಯ್ತಾ ಅದಲ್ಲಿ ಬಿಟ್ಬಿಡ್ತಾರೆ. ಆದರೆ ಹಲವಾರು ವಿಷಯಗಳಿಗೆ ಉತ್ತರವನ್ನು ವಿಡಿಯೋದ ಕೊನೆಯಲ್ಲಿಯೋ ಹೇಳಿರುತ್ತೆ, ಅಥವಾ ಕೆಲವರು ಮೊದಲು ವಿಡಿಯೋವನ್ನು ಸ್ಕಿಪ್ ಮಾಡ್ತೀರ. ಆ ಸ್ಕಿಪ್ ಮಾಡಿದಾಗ ಏನಾಗಿರುತ್ತೆ, ಮೊದಲು ವಿಷಯವನ್ನು ಹೇಳಿರುತ್ತೆ, ನಮಗೆಷ್ಟು ಬೇಕೋ ಅಷ್ಟೇ ತೆಗೆದುಕೊಂಡು ಆಮೇಲೆ ಕಾಮೆಂಟ್ ಮಾಡೋದು, ಪ್ರಶ್ನೆ ಮಾಡೋದು ಮಾಡಿದ್ರೆ ಅದಕ್ಕೆ ಮತ್ತೆ ಉತ್ತರಿಸೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ವಿಡಿಯೋದ ಕೊನೆವರೆಗೂ ನೋಡಿ, ಏನ ಅಲ್ಲಿ ಒಂದು ವಿಷಯ ಸಾಮಾನ್ಯ ಸಿಕ್ಕಿರತ್ತೆ ಅಥವಾ ಪ್ರಶ್ನೆಗೆ ಉತ್ತರ ಸಿಕ್ಕಿರತ್ತೆ.
ಪವರ್ ನಂಬರನ್ನು ಎರಡು ಥರ ಉಪಯೋಗಿಸ್ಬೋದು. ಒಂದು, ನಾವು ಈ ಗುಣಗಳನ್ನು ಏನು ಕಳ್ಕೊಂಡಿದ್ದೇವೆ ಅಥವಾ ನಮ್ಮ ಹತ್ರ ಇತ್ತು ಅದನ್ನು ಬಿಟ್ಟಿದ್ದೇವೆ, ಅಥವಾ ಎಲ್ಲೋ ಒಂದು ಸೂಕ್ಷ್ಮವಾಗಿ ನಾವು ಅದನ್ನು ಕಡೆಗಣಿಸ್ತಾ ಇದ್ದೇವೆ, ಅದನ್ನು ಮತ್ತೆ ನಮ್ಮ ಜೀವನದಲ್ಲಿ ತಂದ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋದು. ಅದಕ್ಕಾಗಿ ನಮ್ಮ ಒಂದೊಂದೇ ಹೆಜ್ಜೆಯನ್ನು ಇಡ್ತಕ್ಕಂಥದ್ದು. ಇದ್ರ ಬಗ್ಗೆ ಸರಿಯಾದ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತಲ್ಲ, ಮೊದಲು ಇತ್ತಲ್ವಾ ಅಂತಂದಮೇಲೆ ಅದನ್ನು ಒಂದು ಸರಿಯಾದ ರೀತಿಯಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡೋದು. ಇದು ಇದಕ್ಕೇನೆ ಹೆಚ್ಚಿನ ಮಹತ್ವ ಕೊಡಬೇಕು. ಇನ್ನು ನನಗೆ ಆಗದೇ ಇಲ್ಲ, ಅದನ್ನು ನಾನು ಸಂಪೂರ್ಣ ಕಳ್ಕೊಂಡ್ಬಿಟ್ಟಿದ್ದೀನಿ, ಸೋತು ಸುಣ್ಣವಾಗ್ಬಿಟ್ಟಿದ್ದೀನಿ, ಅದು ನನ್ನ ಹತ್ರ ಇತ್ತು ಹೌದು, ಆದರೆ ನಾನು ಅದು ಅದನ್ನು ಈಗ ಯಾವ ರೀತಿಯಲ್ಲೂ ಮೇಲಕ್ಕೆ ತರೋದಕ್ಕೆ ಸಾಧ್ಯನೇ ಇಲ್ಲ, ಈ ಥರದ ಮನಸ್ಥಿತಿಗೆ ಒಂದು ವೇಳೆ ಹೋಗ್ಬಿಟ್ಟಿದ್ರೆ ಆಗ ಈ ಪವರ್ ನಂಬರನ್ನು ತಾವು ಒಂದು ಪೇಪರಲ್ಲಿ ಬರೆದು, ಅಂದರೆ ಖಾಲಿ ಪೇಪರ್, ಗೆರೆ ಇಲ್ಲದೆ ಇರುವಂಥ ಪೇಪರ್ನಲ್ಲಿ ಗ್ರೀನ್ ಕಲರಲ್ಲಿ ಬರೆದು ತಾವು ತಮ್ಮ ಒಂದು ಪರ್ಸು ಅಥವಾ ಬ್ಯಾಗು ಅಥವಾ ತಮ್ಮ ಟೇಬಲ್ ಮೇಲೆ ಅಥವಾ ಎಲ್ಲಾದರೂ ಒಂದು ಕಡೆ ಅಂಟಿಸಿ. ಈ ಗ್ರೀನ್ ಕಲರ್ ಅಂತೂ ಅನ್ನುವಂಥದ್ದು ಒಂದು ಜನರಲ್ ಆಗಿ ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಅವರವರ ಒಂದು ಹುಟ್ಟಿದ ಸಂಖ್ಯೆಗೆ ಮತ್ತು ಪವರ್ ನಂಬರ್ಗೆ ಅನುಗುಣವಾಗಿ ಇದು ಬೇರೆ ಬೇರೆ ಆಗುತ್ತೆ. ಬಟ್ ತಾವು ಆ ರೀತಿ ಅಂದರೆ ಇನ್ ಜನರಲ್ ಆಗಿ ಹೇಳಬೇಕಂತಂದರೆ ಒಂದು ಗ್ರೀನ್ ಕಲರನ್ನು ನಾರ್ಮಲ್ ಆಗಿ ಯೂಸ್ ಮಾಡಿ ಈ ರೀತಿ ಮಾಡ್ಕೋಬೋದು. ಆದರೆ ಗುಣಗಳನ್ನು ಅಳವಡಿಸ್ಕೊಳ್ಳೋದೇ ಬಹಳ ಮಹತ್ವದ್ದು. ಮುಂದಿನ ಸಂಚಿಕೆಯಲ್ಲಿ ಇನ್ನುಳಿದ ಪವರ್ ನಂಬರ್ಗಳ ಬಗ್ಗೆ ನೋಡೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.